Rowdy sheeter Biklu Shiva ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಲುಕೌಟ್ ನೋಟಿಸ್ ನೀಡೋದಕ್ಕೆ ಸಿಐಡಿ ಸಿದ್ಧತೆ ಮಾಡಿಕೊಳ್ತಾ ಇದೆ. ಕಾನೂನು ತಜ್ಞರ ಮೊರೆ ಹೋಗಿದೆ ಸಿಐಡಿ ಅಧಿಕಾರಿಗಳ ತಂಡ. ಹೈಕೋರ್ಟ್ ರಜಾ ಪೀಠ ಜಾಮೀನು ಕೊಟ್ಟಿತ್ತು. ಹೀಗಾಗಿ ಹಳೆಯ ಲುಕೌಟ್ ನೋಟಿಸ್ಗೆ ವ್ಯಾಲಿಡಿಟಿ ಇರೋದಿಲ್ಲ. ಮೂರು ತಿಂಗಳ ಹಿಂದೆ ಲುಕೌಟ್ ನೋಟಿಸ್ ಹೊರಡಿಸಿತ್ತು ಸಿಐಡಿ. ಆದರೆ ಹೈಕೋರ್ಟ್ ರಜಾಕಾಲ ಪೀಠದಿಂದ ಜಾಮೀನು ನೀಡಲಾಗಿತ್ತು. ಹೀಗಾಗಿ ಈಗ ಮತ್ತೊಮ್ಮೆ ಲುಕೌಟ್ ನೋಟಿಸ್ ಹೊರಡಿಸಬೇಕು. ಈ ಬಗ್ಗೆ ಸಿಐಡಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಹದಿನೈದು ದಿನಗಳಿಂದ byrathi basavaraj ಸುಳಿವು ಪತ್ತೆಯಾಗಿಲ್ಲ. ಸದ್ಯ byrathi basavaraj ಪತ್ತೆ ಮಾಡೋದಕ್ಕೆ ಸಿಐಡಿ ಅಧಿಕಾರಿಗಳು ಬಲೆ ಬೀಸಿದ್ದಾರೆ. ಇನ್ನು ಈ ಹಿಂದೆಯೂ ಕೂಡ byrathi basavaraj ತಲೆಮರೆಸ್ಕೊಂಡಿದ್ರು, ಈಗಲೂ ಕೂಡ ಅವರು ತಲೆಮರೆಸ್ಕೊಂಡಿದ್ದಾರೆ. ಹೀಗಾಗಿ ಸಿಐಡಿ ಅಧಿಕಾರಿಗಳು ಅವರನ್ನ ಪತ್ತೆ ಹಚ್ಚೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಲುಕೌಟ್ ನೋಟಿಸ್ ಕೂಡ ಜಾರಿಯಾಗಿದೆ. ಇನ್ನು byrathi basavaraj ಎಲ್ಲಿದ್ದಾರೆ ಅನ್ನುವಂತಹ ಪ್ರಶ್ನೆಗೆ ಸದ್ಯ ತಂಡಗಳನ್ನು ರಚನೆ ಮಾಡಿಕೊಂಡು ಅಧಿಕಾರಿಗಳು ಹುಡುಕಾಟ ನಡೆಸ್ತಾ ಇದ್ದಾರೆ. ಮೂರು ತಿಂಗಳ ಹಿಂದೆ ಒಂದು ಲುಕೌಟ್ ನೋಟಿಸ್ ಹೊರಡಿಸಿದ್ರು ಸಿಐಡಿ ಅಧಿಕಾರಿಗಳು. ಆದರೆ ಹೈಕೋರ್ಟು ರಜಾಕಾಲದ ಪೀಠ ಜಾಮೀನು ಕೊಟ್ಟಿತ್ತು. ಹೀಗಾಗಿ ಈಗ ಮತ್ತೊಮ್ಮೆ ಲುಕೌಟ್ ಲುಕೌಟ್ ನೋಟಿಸ್ ಹೊರಡಿಸಬೇಕು. ಈ ಬಗ್ಗೆ ಸಿಐಡಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಯಾಕಂದ್ರೆ ತಲೆ ಬರೆಸ್ಕೊಂಡಿರುವಂತಹ byrathi basavaraj ಅವ್ರನ್ನ ಹಿಡಿಯೋದಕ್ಕೆ ಈಗ ಮತ್ತೊಮ್ಮೆ ಲುಕೌಟ್ ನೋಟಿಸ್ ಜಾರಿ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಸದ್ಯ byrathi basavaraj ಪತ್ತೆ ಹಚ್ಚೋದಕ್ಕೆ ಸಿಐಡಿ ಅಧಿಕಾರಿಗಳು ಬಲೆ ಬೀಸಿದ್ದಾರೆ. ಹೀಗಾಗಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಕಾದು ನೋಡಬೇಕಾಗತ್ತೆ. ಈ ಹಿಂದೆ ಯಾವಾಗ ಜಾಮೀನು ಮಂಜೂರಾಯಿತು ಆಗ byrathi basavaraj ಪ್ರತ್ಯಕ್ಷ ಆಗಿದ್ರು. ಈಗ ಸಿಐಡಿ ಅಂಗಳಕ್ಕೆ ಹೋಗಿದೆ ಈ ಪ್ರಕರಣ. ಈ ನಡುವೆ byrathi basavaraj ಮತ್ತೆ ತಲೆಮರೆಸ್ಕೊಂಡಿದ್ದಾರೆ. ಹೀಗಾಗಿ ರೌಡಿ ಶೀಟರ್ biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ byrathi basavaraj ಅವರನ್ನ ಹುಡುಕಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅಧಿಕಾರಿಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಈಗ ಮತ್ತೆ ಲುಕೌಟ್ ನೋಟಿಸ್ ಜಾರಿ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಜೊತೆಗೆ byrathi basavaraj ಅವ್ರನ್ನ ಪತ್ತೆ ಮಾಡೋದಕ್ಕೆ ಯಾವ ರೀತಿ ತನಿಖೆ ಮುಂದುವರಿತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಏನು biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ byrathi basavaraj ಅವರ ಕಾನೂನು ಹೋರಾಟ ಬಹುತೇಕವಾಗಿ ಹಿನ್ನಡೆ ಆಗಿರುವಂತದ್ದು. ನಿನ್ನೆ ಬಂದ ಅಂದ್ರೆ ಅವ್ರನ್ನ ನಿರೀಕ್ಷಣಾ ಜಾಮೀನು ಅರ್ಜಿ ಹಾಕಿದ್ರು, ಅದು ಕೂಡ ಹೈಕೋರ್ಟ್ ನಲ್ಲಿ ವಜಾ ಆಗಿರುವಂತದ್ದು. ಹಿಂದೆ ಸೆಷನ್ ಕೋರ್ಟ್ ನಲ್ಲಿ ಕೂಡ ಅರ್ಜಿ ವಜಾ ಆಗಿತ್ತು. ಹೀಗಾಗಿ ಈ ಹೈಕೋರ್ಟ್ ನಲ್ಲಿ ಅವರು ಅರ್ಜಿ ಹಾಕುವಂತ ಸಂದರ್ಭದಲ್ಲಿ ಸಿಐಡಿ ಪರ ವಕೀಲರು ಏನಿದ್ರು ಅವರು ವಾದ ಮಂಡನೆ ಮಾಡಿತ್ತು. ಆರೋಪಿತ ಏನಿದ್ದಾನೆ ಐದು ಬೈರತಿ ಬಸವರಾಜ್ ಈತನನ್ನ ಕಸ್ಟೋಡಿಯಲ್ ಇನ್ವೆಸ್ಟಿಗೇಷನ್ ಇಂಟ್ರಾಗೇಷನ್ ಅನ್ನ ಮಾಡಬೇಕಾಗುತ್ತೆ ಅಂತ, ಅಂದ್ರೆ ಆತನನ್ನ ಬಂಧಿಸಕ್ಕೆ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಬೇಕು ಅಂತೇಳಿ ಅವರು ಮನವಿಯನ್ನ ಮಾಡ್ಕೊಂಡಿದ್ರು ಮತ್ತೆ ವಾದ ಮಂಡಿಸಬೇಕಾದ್ರೂ ಕೂಡ ಉಲ್ಲೇಖವನ್ನ ಮಾಡಿದ್ರು. ಅದರಂತೆ ಬಹುತೇಕವಾಗಿ ಈತ ಜಾಮೀನು ನಿರೀಕ್ಷಣಾ ಜಾಮೀನು ವಜಾ ಆಗಿರುವ ಹಿನ್ನೆಲೆಯಲ್ಲಿ ಅವರು ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಕಳೆದ ಹದಿನೈದು ದಿನಗಳಿಂದಲೂ ಕೂಡ ಅವರು ಅಜ್ಞಾತವಾಸದಲ್ಲಿದ್ದಾರೆ, ಅಂದ್ರೆ ಸ್ಥಳದಲ್ಲಿದ್ದಾರೆ, ಯಾರಿಗೂ ಕೂಡ ಸಂಪರ್ಕಕ್ಕೆ ಬರ್ತಿಲ್ಲ, ಸಿಕ್ಕಿಲ್ಲ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇವ್ರಿಗೆ ಹುಡುಕಾಟವನ್ನ ಮಾಡ್ಲಿಕ್ಕೆ ಈಗಾಗಲೇ ಒಂದು ತಂಡ ಮಹಾರಾಷ್ಟ್ರಕ್ಕೆ ಹೋಗಿದೆ ಅನ್ನೋ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇವರು ತಲೆಮರೆಸ್ಕೊಂಡಿರ್ಬೋದು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಹುಡುಕಾಟಗಳನ್ನ ನಡೆಸ್ತಾ ಇರುವಂತದ್ದು. ಇಡೀ ಪ್ರಕರಣದ ಕೊಲೆಯ ಪ್ರಮುಖ ಆರೋಪಿ ಆದಂತ ಮಾಸ್ಟರ್ ಮೈಂಡ್ ಜಗ್ಗ ಏನಿದೆ ಆತನ ಜೊತೆ ನಿರಂತರ ಸಂಪರ್ಕ ಮತ್ತು ಬೇರೆ ಬೇರೆ ರೀತಿಯ ವ್ಯವಹಾರಗಳಲ್ಲಿ ಇನ್ವಾಲ್ವ್ಮೆಂಟ್ ಗಳಿರೋದಕ್ಕೆ ಪೂರಕವಾದ ಸಾಕ್ಷಿಗಳು ಕೂಡ ಸಿಐಡಿ ಅಧಿಕಾರಿಗಳು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಲಭ್ಯವಾಗಿತ್ತು. ಹೀಗಾಗಿ ಇವ್ರನ್ನ ಬಂಧನ ಮಾಡ್ಲೇಬೇಕು. ಯಾಕೆ ರಾಜಕಾರಣಿ ಆಗಿರುವ ಹಿನ್ನೆಲೆಯಲ್ಲಿ ಹಿಂದೆ ಇವರು ಏನೋ ಶಾಸಕರು ಕೂಡ ಆಗಿದ್ರು. ಹೀಗಾಗಿ ಯಾವುದೇ ಹಂತದಲ್ಲಿ ಇವರು ಪ್ರಭಾವ ಬೀರುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಇವರು ತನಿಖೆಗೆ ಸಹಕಾರವನ್ನು ಕೊಡಲ್ಲ. ಇವರ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಅನ್ನ ಮಾಡಿದ್ರೆ ಕೆಲವೊಂದು ಸತ್ಯಗಳು ಮತ್ತು ಮಾಹಿತಿಗಳು ಹೊರಬರುವ ಸಾಧ್ಯತೆಗಳಿರುತ್ತೆ. ಈ ಕಾರಣಕ್ಕಾಗಿ ಇವ್ರನ್ನ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂದಿದ್ರು. ಈಗ ಸಿಐಡಿ ಅಧಿಕಾರಿಗಳಿಗೆ ಮುಂದಿರುವಂತದ್ದು ಚಾಲೆಂಜ್ ಅವ್ರನ್ನ ಬಂಧಿಸುವಂತದ್ದು. ಯಾಕಂತ ಹೇಳಿದ್ರೆ ಇತ್ತ ನ್ಯಾಯಾಲಯದ ಕಾನೂನು ಹೋರಾಟದಲ್ಲಿ byrathi basavaraj ಅವರಿಗೆ ಹಿನ್ನಡೆ ಆಗಿರುವ ಹಿನ್ನೆಲೆಯಲ್ಲಿ ಸಿಐಡಿ ಅಧಿಕಾರಿಗಳನ್ನ ಬಂಧಿಸ್ತಾರ ಇಲ್ಲ ಕೇವಲ ಕೋರ್ಟ್ ನಲ್ಲಿ ವಾದ ಮಂಡನೆಗೆ ಅದನ್ನ ಸಮಾಪ್ತಿ ಮಾಡ್ತಾರ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಪ್ರಭಾವಿ ಆಗಿರುವಂತದ್ದು byrathi basavaraj ಅವರು. ಬಿಜೆಪಿಯಲ್ಲಿ ಇದ್ರು ಕೂಡ ಕಾಂಗ್ರೆಸ್ನಲ್ಲಿ ಕೂಡ ಅವ್ರದೇ ಆದ ಒಂದು ಅವರ ಸಂಪರ್ಕಗಳು ಪ್ರಭಾವಗಳು ಇರುವ ಹಿನ್ನೆಲೆಯಲ್ಲಿ ಸಿಐಡಿ ಅಧಿಕಾರಿಗಳು ಅವ್ರನ್ನ ಬಂಧಿಸ್ತಾರ ಇಲ್ವಾ ಅನ್ನೋ ಪ್ರಶ್ನೆ ಇರುವಂತದ್ದು. ಅದ್ರ ಜೊತೆಗೆ ಹಿಂದೆ ಲುಕೌಟ್ ನೋಟಿಸ್ ಅನ್ನ ಜಾರಿಯನ್ನ ಮಾಡಿದ್ರು. ಮಧ್ಯಂತರ ಜಾಮೀನು ಪಡ್ಕೊಂಡ ನಂತರ ಲುಕೌಟ್ ನೋಟಿಸ್ ಏನಿತ್ತು ಅದಕ್ಕೆ ಈಗ ಅಷ್ಟು ಮಾನ್ಯತೆ ಇರೋದಿಲ್ಲ. ಹೀಗಾಗಿ ಮತ್ತೆ ಪುನಃ ಲುಕೌಟ್ ನೋಟಿಸ್ ಗಳನ್ನ ಜಾರಿ ಮಾಡ್ತಾ ಇರುವಂತದ್ದು. ದೇಶದ ಯಾವುದೇ ಬಂದರು, ವಿಮಾನ ನಿಲ್ದಾಣ ಎಲ್ಲೇ ಓಡಾಟವನ್ನ ಮಾಡಿದ್ರು ಕೂಡ ತಕ್ಷಣ ಅವರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾರೆ. ಈ ಕಾರಣಕ್ಕಾಗಿ ಸಿಐಡಿ ಅಧಿಕಾರಿಗಳ ಪತ್ತೆಗೆ ವಿಶೇಷ ತಂಡಗಳನ್ನ ರಚನೆ ಮಾಡಿಕೊಂಡು ಮುಂದಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.